ಸ್ವಾಮಿ ನೀವು ಪ್ರತಿಯೊಂದಕ್ಕೂ ಒಂದು ಒಂದು ಲಿಮಿಟ್ಸ್ ಇರ್ತದೆ. ಆ ಲಿಮಿಟ್ಸ್ ಒಳಗಡೆ ಮಾತಾಡ್ಬೇಕು ನೀವು ಯಾರು. ಏನು ನಿಮ್ದು qualification?
Sir, B Tech chemical sir.
ನಾನು M S C Chemistry ಓದಿದ್ದೀನಿ.
B Tech chemical.
ಏನ್ ಮಾತಾಡ್ತೀರಾ ನೀವೆಲ್ಲ? ಸುಮ್ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರ ರೈತರುಗಳು. ಏನಾದ್ರು ಸ್ವಲ್ಪ ಆನೆಸ್ಟಿ ಇದೆ ಅಂದ್ರೆ ಅವ್ರ ಹತ್ರನೇ ಇರೋದು, ತಿಳ್ಕೊಳ್ಳಿ ನೀವು ಮೊದಲು. ನೋಡ್ರಿ ಭಾಸ್ಕರ್, ನೀವು ಯಾವ ಯೂನಿಟ್ ಹಾಕ್ಸಿ, ನಮ್ದೇನು ಇಶ್ಯೂ ಇಲ್ಲ ಇಲ್ಲಿ.
ಸರ್.
ಈ ತರ ಎಲ್ಲ ಮಾಡಬಾರ್ದು. ನಮ್ ಮುನ್ಸಿಪಲ್ ವೇಸ್ಟ್ ಇಂದ ನಮ್ದು ತುಮಕೂರು ಕೆರೆ ಹಾಳಾಗಿದೆ ಅನ್ಕೊಂಡಿದ್ದಾರೆ ನೀವೆಲ್ಲರೂ. ಎಲ್ಲ ಇಂಡಸ್ಟ್ರಿ ಇದ್ರು ಕೂಡ ಕಾಂಟ್ರಿಬ್ಯೂಷನ್ಸ್ ಇದೆ. ಅಷ್ಟು ಅಷ್ಟು ಎಷ್ಟೇ ಎಷ್ಟು ಎಕರೆ ಇದೆ ರಮೇಶ್ ಅದು? More than hundred and ಮೂವತ್ತೈದು ಎಕರೆ ಮೂವತ್ತೈದು ಎಕರೆ
sir, ಮುನ್ನೂರ ಮುನ್ನೂರ ಇಪ್ಪತ್ತೈದು ಎಕರೆ ಮುನ್ನೂರು ಸರ್, ಅಲ್ಲ, ಒಂದು ನಿಮಿಷ ಸರ್. ಮುನ್ನೂರ ಇಪ್ಪತ್ತೈದು ಎಕರೆ ದೊಡ್ಡ ತುಮಕೂರು ಕೆರೆ.
More more than three hundred acres land wasted because of your industries.
ಇವಾಗ ಬಂದ್ಬಿಡ್ತಾನೆ ವಾಪಸ್ ಮತ್ತೆ.
ನೀವು ಕರೆಕ್ಟಾಗಿ ಟ್ರೀಟ್ ಮಾಡಿ ಬಿಟ್ಟಿದ್ರೆ ನೀರ್ನ, ಅಕಸ್ಮಾತ್ ಏನಾರ ಬಂದಿದ್ರು ಕೂಡ ಟ್ರೀಟ್ ಆಗಿದ್ದು ವಾಟರ್ ಆಗಿದ್ರೆ ಯಾಕೆ ಪೊಲ್ಯೂಟ್ ಆಗ್ತಾ ಇತ್ತು? ಒಂದೇ ಒಂದು ಮೈಕ್ರೋ ಆರ್ಗಾನಿಸಮ್ಸ್ ಇದೆ ಅಂತ ತೋರಿಸಿ ಬನ್ನಿ ಅದರಲ್ಲಿ. ಸುಮ್ಮನೆ ಎಲ್ಲ ಮಾತಾಡ್ತಾ ಇದ್ದೀರಲ್ಲ, ಯಾರ ಜೊತೆ ಮಾತಾಡ್ತಾ ಇದ್ದೀರಾ ನೀವು?
ಲೆಡ್ಡು, ಕ್ರೋಮಿಯಂ, ನಿಕ್ಕಲ್ ಈ ತರ ಅಂಶ ಆ, ಬಂದಿದೆ ಸರ್ ಬೋರ್ವೆಲ್.
ಅವ್ರೇನು ಸುಳ್ಳು ಹೇಳ್ತಾ ಇದ್ದೀರಾ? ಜನಗಳು ಫೋಟೋಗಳು ತಂದು ತೋರಿಸವ್ರೆ. ಸುತ್ತಮುತ್ತ ಇಂಡಸ್ಟ್ರಿ ಅವ್ರೇನಾದ್ರು ಒಂದು ಬೋರ್ ಹಾಕಿದ್ರೆ ಎಲ್ಲ ಬ್ಲ್ಯಾಕಿಶ್ ವಾಟರ್ ಬರ್ತಾ ಇದೆ. ಇದೆಲ್ಲವೂ ಕೂಡ ಕಾಂಟ್ರಿಬ್ಯೂಷನ್ ಇದೆ because of your industries only. ನೀವೇನಾದ್ರು ಟ್ರೀಟ್ಮೆಂಟ್ ಮಾಡ್ರಿ, ಟರ್ಷರಿ ಟ್ರೀಟ್ ಮಾಡ್ರಿ, ಕ್ವಾಟರ್ನರಿ ಟ್ರೀಟ್ ಮಾಡಿ, ಕ್ವಿನರಿ ಟ್ರೀಟ್ ಮಾಡಿ, ನಮ್ಗೆ ಬೇಕಾಗಿಲ್ಲ ಅವೆಲ್ಲವೂ ಕೂಡ. You should stop all this R P P C S. ಮೊನ್ನೆ ಬರ್ತೀರಾ, ಅಲ್ಲಿ ಯಾರೋ ಅಲ್ಲಿ ನಮ್ಗೆ ಫಾರೆಸ್ಟ್ ವಾಟರ್ ಅಲ್ಲಿ ಬಿಟ್ಟು ಹೋಗ್ತೀರಾ. ನಮ್ಮ ನಮ್ಮ ಆಫೀಸರ್ಸ್ಗಳು ಇಲ್ಲ ಸರ್, ಅದು ಆಂಧ್ರದಿಂದ ಬಂದಿದೆ ಅಂತ ಹೇಳ್ತಾರೆ. ಆಂಧ್ರದಿಂದ ಬಂದು ಎಷ್ಟು ಚೆಕ್ ಪೋಸ್ಟ್ಗಳಿಲ್ಲ, ಎಷ್ಟು ಸಿ ಸಿ ಟಿವಿಗಳಿಲ್ಲ, ಎಷ್ಟು ನಮ್ದು ಚೆಕ್ ಪೋಸ್ಟ್ಗಳಿಲ್ಲ, ಎಲ್ಲ ದಾಟಿ ಇಲ್ಲಿಗೆ ಬರ್ತಾರ ಅವರು. ಸ್ವಲ್ಪ ಹೇಳಿದ್ರೆ ಲಿಮಿಟೇಷನ್ಸ್ ಇರ್ಬೇಕು. ಏನಾರು ಹೇಳ್ಬೇಕಿದ್ರು ನೀವು. ಎಷ್ಟು ಎಷ್ಟೊಂದು ಸಿ ಸಿ ಟಿವಿಗಳಿಲ್ಲ, ಚೆಕ್ ಮಾಡಿಸಿ.
ಸರ್, ಆಮೇಲೆ ಪೊಲ್ಯೂಷನ್ ಬೋರ್ಡ್ ಬೇಕು ಅಂದ್ರೆ ನಾಲ್ಕು ವರ್ಷದಿಂದ ಕೇಳ್ತಾ ಇದೀವಿ ಸರ್.
ಏನಾದ್ರು ಕೂಡ ಇದ್ರೆ, ನಿಮ್ದು ಎಕ್ವಿಪ್ಮೆಂಟ್ಸ್ ಏನಾದ್ರು ಬಂದಿದೆ ಅಂದ್ರೆ ಆಲ್ರೆಡಿ ಚೇರ್ಮನ್ ಕೂಡ ಆರ್ಡರ್ ಮಾಡಿದ್ದಾರೆ, ನೀವೇನ್ ಮಾಡ್ಬೇಕು ಅಂತ ವಿತ್ ಅಫಿಡವಿಟ್ ಕೇಳಿದ್ದಾರೆ. ಲಾಸ್ಟ್ ಪ್ಯಾರಾಗ್ರಾಫ್ ಓದಪ್ಪ ನೀವು.
ಇದೆ.
ಮತ್ತೆ ರೀಡ್ it ಮಾಡಿದ್ದೀರಾ? ಇಪ್ಪತ್ತೆಂಟು ಇಪ್ಪತ್ತೆಂಟು ಮಾರ್ಚ್ಗೆ ಅವ್ರು ಆದೇಶ ಮಾಡಿದ್ದಾರೆ.
ಮಾಡಿದೆ.
ಎಷ್ಟು ದಿವಸ ಟೈಮ್ ಕೊಟ್ಟವ್ರು ನಿಮ್ಗೆ?
ತ್ರೀ ಮಂತ್ಸ್ ಮೇಲೆ.
ಹಾ The presiding officer took cognizance of the above facts and after detailed deliberation gave the following direction to conclude the hearing.
ಹ್ಞೂ.
The industry industry authorities should submit time bound action plan in form of affidavit within seven days. ಮಾಡಿದಾರಾ?
ಮಾಡಿದ್ದಾರೆ.
For the upgradation of existing S T P to treat the sewage to prescribed standard and put into the operation upgrade the S T P within the three months from time from the date date of this hearing. ಮಾಡಿದ್ದೀರೇನ್ರಿ?
ಅದೇ ಹೇಳಿದ್ರಲ್ಲ, ಅದು ಬಂದಿದೆ ಸರ್.
Installation
Three months ಅಲ್ಲಿ ಆಗೇ ಹೋಯ್ತಲ್ಲಪ್ಪ. ಇದರಿಂದ ಮತ್ತೆ ಮಾರ್ಚ್, ಏಪ್ರಿಲ್, ಮೇ, ಜೂನ್ ಆಗೇ ಹೋಯ್ತು. ನೀನು ಇಪ್ಪತ್ತೆಂಟು ತಾರೀಕು ಅಂದ್ರೆ ಮೂರು ತಿಂಗಳಾಯ್ತು. Regional office Doddaballapura inspect and monitoring progress and made ensure that there is no discharge of effluent outside the premises.
Yes sir.
Second one ಏನು ಹೇಳ್ತಾರೆ, ತಮ್ಗೆ ಹೇಳಿರೋದು, progress made ensure that there is no discharge of effluent outside the premises.
ಹೌದು sir.
The water is going outside till today. ಏನಿರತ್ತ ಮತ್ತೆ?
ಇಲ್ಲ ಸರ್, ಹಾಗೇನು
ಅಂದ್ರೆ ನಮ್ ನಮ್ಮವ್ರು ಇನ್ಸ್ಪೆಕ್ಟ್ ಮಾಡಿದ್ರೆ ಹೇಳ್ತಾ ಇದ್ದೀರಲ್ಲ.
ಇಲ್ಲ ಸರ್, ಆ ಥರದ್ದು ಯಾವುದು ನಾವು ಇದು ಮಾಡಿಲ್ಲ sir.
ಹಾ Bhaskar, stringent action ತಗೋಬೇಕು.
Okay sir, if they are discharging sir, ಅದು ಆ ಬೇಸಿಸ್ ಮೇಲೆ ಸರ್ ನಾನು ತಗೊಂಡೋಗಿ ಚೇರ್ಮನ್ ಮುಂದೆ ಇಟ್ಟಿದ್ದೀನಿ sir.
Otherwise any industry for that matter, any any industry for that matter ಮಾಡಿದ್ರೆ ಕರೆಕ್ಟ್ ಮಾಡಿಯಪ್ಪ.
Yes sir, serious. Yes,
ನೀವು ಸಾವಿರ ಜನ ಕೆಲಸ ಕೊಡ್ರಿ, ನಮ್ಮ ರೈತರು ನಿಮ್ ಲ್ಯಾಂಡ್ ಕೊಟ್ಬಿಟ್ಟು ಹೋಗಿ ಬೇಕಾದ್ರೆ ಅವರೇ ಕೆಲಸ ಮಾಡ್ಕೊಂಡು ಬದುಕ್ತಾರೆ ಅಲ್ಲಿ. It's not the way. ಒಬ್ರು ಚೇರ್ಮನ್ ಒಂದು ಆದೇಶ ಮಾಡೋರಂದ್ರೆ ಅದು ಕಾಂಪ್ಲೈನ್ಸ್ ಕೊಡ್ಬೇಕಲ್ವಾ, ನೀವು ಮಾಡ್ಬೇಕಲ್ವಾ ಹಂಗೆ? ಅವ್ರು ಆಲ್ರೆಡಿ ಮೂರು ಸಾರಿ ನಾಲ್ಕು ಸಾರಿ ಬಂದ್ರು ಇಲ್ಲಿಗೆ, ಮೀಟಿಂಗ್ ಮಾಡಿ ಸರ್, ಮೀಟಿಂಗ್ ಮಾಡಿ ಸರ್ ಅಂತ ಹೇಳ್ಬಿಟ್ಟು, ಎಸ್ಪೆಷಲಿ ಇಂಡಿಗೋ ಬ್ಲೂ ಓನ್ಲಿ. ನಾನು ಆಯ್ತು ಕರ್ಸೋಣ, ಇವ್ರಿಗೆ ಕರ್ಸಿ ಎಷ್ಟು ಸಾರಿ ಹೇಳಿದ್ದೀನಿ ನಾನು ನಿಮ್ಗೆ? ಭಾಸ್ಕರ್, ಎಷ್ಟು ಸಾರಿ ಹೇಳಿದ್ದೀನಿ ರಿಗಾರ್ಡಿಂಗ್ this industry only?
Sir, honestly ನಾನೆಲ್ಲ ಕರೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್. ಹಂಡ್ರೆಡ್ ಪರ್ಸೆಂಟ್ ನಾವು ಸುಮ್ಮನೆ ಹೇಳ್ತಾ ಇಲ್ಲ ಸರ್. ನಿಜವಾಗ್ಲೂ
ನೀವೇನು ಹೇಳ್ಬೇಡಿ ನನಗೆ. ಇಲ್ಲಿ ಆರ್ಡರ್ ಮಾಡಿ ಕೊಟ್ಟಿದ್ದಾರೆ, I taken this copy.
sir, ಅದ್ರ ಪ್ರಕಾರ ನಾವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ ಸರ್.
ಇದ್ರ ಪ್ರಕಾರ ಇದ್ರ ಪ್ರಕಾರ ಆಗಿರ್ಬೇಕು. ಅಲ್ಲಿ ಒಂದೇ ಒಂದೇ ಒಂದು ಡ್ರಾಪ್ ವಾಟರ್ ಏನಾದ್ರು ಕೂಡ ನಿಮ್ಮ ಇಂಡಸ್ಟ್ರಿ ಹೊರಗಡೆ ಬಂದ್ರೆ I will show ಏನು ಡೆಪ್ಟಿ ಕಮಿಷನರ್ ಏನ್ ಮಾಡ್ತಾರೆ ನಾನು ತೋರಿಸ್ತೀನಿ ನಾನು ನಿಮ್ಗೆ.
ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ Sir, ನಾವು ಕರೆಕ್ಟ್ ಮಾಡ್ಕೊಂಡಿದ್ದೀವಿ.
we have.
I'm very sorry to interrupt.
This is not the way. ಅಲ್ಲಿ ಹೋಗಿ ನೋಡಿ ನೀವು, ಸ್ಟೇ ಒನ್ ಡೇ. ನೀವು ಅಲ್ಲಿ ಒಂದ್ ದಿವಸ ಇದ್ದು ಬನ್ನಿ, ಮಧ್ಯೆ ವಸತಿ ಕರ್ಕೊಂಡು ಹೋಗ್ರಿ ಇವ್ರ ರಮೇಶ್ ಈಗಲೇ. ಅಷ್ಟು ಜನ ಅಲ್ಲಿ ಸುತ್ತಮುತ್ತ ಎಫೆಕ್ಟ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ನಾವಲ್ಲಿ ಎಫ್ ಡಿ ಹೋಗ್ಬಿಟ್ಟು ಬೆಗ್ ಮಾಡ್ತಾ ಇದೀವಿ to save the people of the ಏನೋ ಇನ್ನೊಂದು ಕೆರೆ ಸುತ್ತ ಇರೋ ಹಳ್ಳಿಯವ್ರಿಗೆ ನೀರು ಕೊಡೋದಕ್ಕೋಸ್ಕರ ನಾವು ಬೇರೆ ಬೇರೆ ಗ್ರಾಮದಿಂದ ನೀರು ಕ್ರೋರ್ಸ್ ಟುಗೆದರ್ ದುಡ್ಡು ಕೊಟ್ಟು ನಮ್ಗೆ ನೀರು ಕೊಡ್ತಾ ಇದ್ವಿ ಜಸ್ಟ್ ಡ್ರಿಂಕಿಂಗ್ ವಾಟರ್ಗೆ.
ತಿಂಗಳಿಗೆ ಐದು ಲಕ್ಷ ಖರ್ಚು ಮಾಡ್ತಾ ಇದ್ದಾರೆ ಸರ್ ಸರ್ಕಾರನೇ ನೀರು ಕೊಡ್ಲಿಕ್ಕೆ, ಇವ್ರು ಮಾಡಿರೋ ತಪ್ಪಿಂದ.
ಹಾ, ನೀವು ಸುಮ್ಮನೆ ಏನು ಮಾಡಿಲ್ಲ ಸ್ವಾಮಿ, ನಮ್ದು ಏನು ಹೋಗಿಲ್ಲ ಅಂದ್ರೆ ಎಲ್ಲಿಂದ ಬರ್ತಾ ಇದೆ ಮತ್ತೆ? ಅವ್ರು ಕೇಳ್ತಾರಲ್ಲ ಗುಪ್ತ ಸ್ವಾಮಿ, ನುಡಿ ಕೊಡಿ ಮತ್ತೆ. ನೀವು ಕೆಲಸ ಕೊಟ್ಟಿರ್ಬೋದು, ಕೆಲಸ ಕೊಟ್ಟಿದ್ರು ಕೂಡ ಪೊಲ್ಯೂಷನ್ ಎಷ್ಟಾಗಿದೆ, that is most important. Bhaskar, ನೀವು ಸೀರಿಯಸ್ ಆಗಿ ಇದನ್ನ ನೋಡ್ಬೇಕಪ್ಪ, this especially this industry.
Sir, yes sir, sure sir, yes sir, ಖಂಡಿತ
ಏನಾದ್ರೂ ಕೂಡ ನಾನು ನಮ್ಮ ತಹಸೀಲ್ದಾರ್ ಕಳಿಸಿದ್ದೆ ಮೊನ್ನೆ, ಅವ್ರು ಬಂದು ನೋಡಿದ್ರೆ ನಾನೇ ಬರ್ತೀನಿ ಇವ್ರೆ. ಏನಾದ್ರು ಕೂಡ ಒಂದೇ ಒಂದು ಡ್ರಾಪ್ ವಾಟರ್ ನಿಮ್ಮಿಂದ ಹೊರಗಡೆ ಹೋದ್ರೆ I will take action against you.
sir.
ನೆನ್ನೆ ನಿಮ್ ಮಿನಿಸ್ಟರ್ಗೂ ಮಾತಾಡಿದ್ದೀನಿ ಇವ್ರೆ, sir ಮೊದಲು ಅವ್ರು ಶಿಫ್ಟ್ ಮಾಡಿಸಿ ಸರ್, ಯಾವ ಪ್ರಾಬ್ಲಮ್ ಇಲ್ಲ, ಕೆಲಸ ಆಗ್ಬೇಕು ಅಂದ್ರೆ ಮೊದಲು ಅವ್ರು ಶಿಫ್ಟ್ ಮಾಡಿ ಅಂತ ಹೇಳಿದ್ದೀನಿ ನಾವು.
Sir, we are ready to shift sir, we are ready to shift sir.
ಈ ಓಪನ್ meeting ಅಲ್ಲಿ ಹೇಳಿದ್ದೀನಿ ನಾನು.
ಆಯಿತು.
ನೋಡಿ, ಯಾವುದೇ ಕೂಡ ಇದು ಇಯರ್ ಆಫ್ಟರ್ವರ್ಡ್ಸ್ ಏನ್ ನೋಡ್ರಪ್ಪ, ನೀನು ಎಂ ಎಂ ಟೆಕ್ ಏನು ಹೇಳಿಲ್ಲ, ಆ ಬಿ ಟೆಕ್ ಇದೆಯಲ್ಲ, ನಾನು ಎಂ ಎಸ್ ಸಿ ಕೆಮಿಸ್ಟ್ರಿನೇ ಓದಿದ್ದೀನಿ.
ಬಿಟೆಕ್ ಏನು
ನನ್ನ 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 ಫ್ರೆಂಡ್ಸ್ ಎಲ್ಲ ಕೂಡ ಲ್ಯಾಬ್ ಎಲ್ಲ ಇಟ್ಕೊಂಡಿದ್ದಾರೆ. ನಾವು ಕರೆಸಿ ನಾನು ರಿಪೋರ್ಟ್ ಮಾಡಿ ಟೆಸ್ಟ್ ಮಾಡಿಸ್ಬಲ್ಲೆ, ಯಾವ ಲ್ಯಾಬ್ ಬೇಕು ಅಂತ ನನಗೆ ಗೊತ್ತಿದೆ ನನಗೆ, ಗೊತ್ತಾಯ್ತಲ್ಲ?
sure sir.
ಹಾ, any industry for that matter, ಈ ಆದೇಶನೇ ಈಗ ನಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಅಲ್ವಾ? ಹಾ, ಎಲ್ಲವೂ ಕೂಡ ನೀವು ಸ್ಟ್ರಿಂಜೆಂಟ್ ಆಗಿ ಆಕ್ಷನ್ ತಗೋಬೇಕು ಭಾಸ್ಕರ್, ಆಯ್ತಲ್ಲ?
Yes sir, sure sir.
ನೀವೆಲ್ಲ ಕ್ಲಿಯರ್ ಕ್ಲಿಯರ್ ಮಾಡಿಯಪ್ಪ, ಯಾವುದೇ ಒಂದು ವಾಟರ್ ಕೂಡ ಹೊರಗಡೆ ಬರಬಾರ್ದು ನಮ್ಗೆ.
Definitely sir, ಅವಶ್ಯ.
ಇದುವರೆಗೆ ಏನಾರ ಮತ್ತೆ ಏನಾರ ಕಂಪ್ಲೇಂಟ್ ಬಂದ್ರೆ, ಯಾರು ಸತೀಶ್ ನಮ್ಮ ಅಡ್ವೊಕೇಟ್ ಇಲ್ಲೇ ಇದ್ದಾರೆ, ಮತ್ತೆ ನಮ್ಮ ಯಾರು ಕಾ- ಎಂತ ಗೌಡ್ರಲ್ಲ, ಕಾಳೆಗೌಡ್ರು, ಹಾ, ಕಾಳೆಗೌಡ್ರು ಹಂಗೆ.
ವಸಂತ್ ವಸಂತ್
ನೀವು ನಿಮ್ಮ ಹೆಸರು ಮತ್ತೆ?
ವಸಂತ್ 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 ಸರ್.
ಹಾ, ವಸಂತ, ವಸಂತ್ ಕುಮಾರ್.
ಗಿರೀಶ್ ರಮೇಶ್.
ಹಾ, ಇವರೇ ಕಂಪ್ಲೇಂಟ್ ಕೊಟ್ಟಿರೋದಿಲ್ಲ, ನೋಡ್ತಾ ಇದ್ದೀನಿ ನಾನು ಅವಾಗಲೇ, ಆಯ್ತಲ್ಲ?
ವಸಂತ್ ಕುಮಾರ್.
ಇದು ಎಲ್ಲ ಫಾಲೋ ಮಾಡಿ.
ಹಾಂ ಸರ್.
ಯಾವುದೇ ಇಂಡಸ್ಟ್ರಿಯಿಂದ ಆಗಲಿ, whatever it may be industry sitting back side, ಅಲ್ಲಿ ಆ ಕಡೆ ಮೂಲೆ ಕೂತಿರು ಯಾರು ಇರ್ಬೋದು, ನಿಮ್ಗೆ ಎಷ್ಟು ಜನ ಕೆಲಸ ಕೊಡ್ಬೋದು, that is not important. ಈ ಪೊಲ್ಯೂಷನ್ ಆಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ, ಆಯ್ತಲ್ಲ? ಅವ್ರ ಜನ ಎಷ್ಟು ಜನ ಸಾಯ್ತಿದ್ದಾರೆ ಅವ್ರ ಪಾಪ, it's not important. ಈ ಪೊಲ್ಯೂಷನ್ ಆಗಿರೋದು ಮೋಸ್ಟ್ ಇಂಪಾರ್ಟೆಂಟ್ ನಮಗೆ, ಆಯ್ತಲ್ಲ? ಅವ್ರ ಜನ ಎಷ್ಟು ಜನ ಸಾಯ್ತಿದ್ದಾರೆ ಅವ್ರ ಪಾಪ ಎಲ್ಲ ಫೋಟೋಗಳೆಲ್ಲ ತಂದು ತೋರಿಸಿದ್ದಾರೆ ನನಗೆ, ಹೆಂಗೆ ಹೆಂಗೆ ಸತ್ತಿದ್ದಾರೆ ಅಂತ ನನಗೆ ಗೊತ್ತಿದೆ. ನಾನು ನಮ್ಮ ಪಿ ಡಿ ಜೊತೆಗೆಲ್ಲ ವಿಸಿಟ್ ಮಾಡಿದ್ದೀನಿ. ಹಾ, ನಿಮ್ದು ಸಿ ಎಸ್ ಆರ್ ಎಷ್ಟಾದ್ರೂ ಖರ್ಚು ಮಾಡಿರ್ಬೋದು, ಅದೆಲ್ಲ ಇಂಪಾರ್ಟೆಂಟ್ ನಮ್ಗೀಗ. ನೀವು ಅಲ್ಲಿ as per norms of the ಇದು ಪಿ ಸಿ ಬಿ ಅದನ್ನು ನೀವು ಫಾಲೋ ಮಾಡಬೇಕು. ಅದರಲ್ಲಿ ರಿಪೋರ್ಟ್ ತುದಿ ಏನು ಚೇರ್ಮನ್ಗೆ ಕರ್ಕೊ ಬರ್ತೀನಿ ನಾನು, ಬನ್ನಿ ಒಂದು ದಿವಸ ಇನ್ಸ್ಪೆಕ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ನಾನು. ಏನ್ ಹೇಳಿ ನಿಮ್ ಕಡೆ ಪಿ ಸಿ ಬಿ ಅವರಿಂದ ಏನ್ ಮಾಡಿಸ್ತೀರಾ?
ಅದೇ ಈ ಡೈರೆಕ್ಷನ್ಸ್ ಫಾಲೋ ಮಾಡಿ. ಚೀಫ್ ಪ್ರೊಸೀಡಿಂಗ್ಸ್ ಅಂತ ಡೈರೆಕ್ಷನ್ಸ್ ಇದೆ sir.
Hmm
Let them install the.
Immediate ಆಗಿ ಮಾಡಿಸಿ ನೀವು.
Sir, ಮಾಡ್ತೀವಿ ಇನ್ನೊಂದು ಟೆನ್ ಫಿಫ್ಟೀನ್ ಡೇಸಲ್ಲಿ.
Then then will see.
ಟೆನ್ ಡೇಸಲ್ಲಿ ಅದು ಇದಾಯ್ತು.
ಎಲ್ಲ ಆದ್ಮೇಲೆ ನಾನು ಒಂದ್ಸರಿ ಬಂದು ಇನ್ಸ್ಪೆಕ್ಟ್ ಮಾಡ್ತೀನಿ.
Yes sir, sure.
ನೋಡಮ್ಮ, ನೀವು ವಾಚ್ ಮಾಡಿ. ಈ ತರ ಗುಪ್ತಗಾಮಿನಿಗಳೆಲ್ಲ ಇನ್ಮೇಲೆ ಬರೋದಕ್ಕೆ ಇಲ್ಲಿ ಅವಕಾಶ ಇಲ್ರಪ್ಪ. ಓಕೆ, ಹಾ ನಡ್ರಿ. ಏನಾರು ಹೇಳ್ತೀರಾ?
ಸರ್, ಒಂದು ಸ್ಮಾಲ್ ರಿಕ್ವೆಸ್ಟ್ ಸರ್, ಒಂದು ಸ್ಮಾಲ್ ರಿಕ್ವೆಸ್ಟ್.
ಹಾ ಸರ್. ಹ್ಮ್
ಇಲ್ಲಿ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಕೆ ಡಿ ಬಿ ಇದಿದೆ ಸರ್, ಏನೋ ಇ ಟಿ ಪಿ ಪ್ಲಾಂಟ್ ಇದೆ. ಅದನ್ನ ಸ್ವಲ್ಪ ರೀ ಆಕ್ಟಿವ್ ಮಾಡಿಸಿ ಕೊಟ್ಟರೆ.
ನೀವು ಇದು ಮಾಡಿ, ಇದು ಮಾಡಿಸಿ ನೀವು ಮೇಡಮ್.
Sir, ಅದೊಂದು ಅದೊಂದು ಸರ್, ಅದೊಂದು ಕೆ ಡಿ ಬಿ
ಕೆ ಡಿ ಬಿ ಅವರು, ಕೆ ಡಿ ಬಿ ಯಾರು ಬಂದಿಲ್ಲ ಇವರು.
ಹಾಂ ಸರ್.
ಕೆ ಡಿ ಬಿದು ಒಂದು ಆಗ್ಬಿಟ್ರೆ ಸರ್.
ಸರ್, ನಾವು ಬೇರೆ ಕಂಪ್ನಿಯವ್ರು ಸರ್, ನಮ್ಮ ಕಂಪ್ನಿ.
ಕೆ ಡಿ ಬಿ ಅವ್ರು ಬಂದಿಲ್ಲ ಇವತ್ತು ಯಾರು. ಅವ್ರಿಗೆ ಹೇಳಿದ್ದೆ, ಕೆ ಡಿ ಬಿ ಅವ್ರು ಬಂದಿಲ್ಲ, ಅವ್ರು ಬಂದಾಗ ಮಾತಾಡ್ತೀನಿ.
ಅದೊಂದು ಮಾಡಿಸ್ಕೊಟ್ರೆ ಎಲ್ಲ ಲೋಕಲ್ ಕಂಪ್ನಿಗೆಲ್ಲ ತುಂಬ ಹೆಲ್ಪ್ ಆಗುತ್ತೆ.
ಸರ್, ಅದು ಅದು ಇವರು M L A inspect ಮಾಡಿದ್ರು.
ಸರ್, central ಒಂದು ಸಣ್ಣ ರಿಕ್ವೆಸ್ಟ್ ಸರ್. ನಮಗೆ ಪೊಲ್ಯೂಷನ್ ಬೋರ್ಡ್ ದೊಡ್ಡಬಳ್ಳಾಪುರಕ್ಕೆ ಎಷ್ಟು ವರ್ಷಗಳು ಗೊತ್ತೈತೆ ಒಂದು ಹೇಳ್ಬಿಡಿ ಸರ್.
ಈಗ ಈಗ ಯಾವ
ನಾವು ನಾವು ದಿನಗಳು ಕೇಳಲ್ಲ ಸರ್.
ಖಾಲಿ ಮಾಡಿದ ತಕ್ಷಣ
ಏ ಖಾಲಿ ಅಲ್ಲಪ್ಪ, you come there.
Sir. ಇಲ್ಲ ಸರ್, ಅವ್ರು ಈಗ
ಅವ್ರ ಡಿ ಸಿ ಎಕ್ಸಿಟ್ ಇಲ್ಲ, ಅವ್ರು ಆಲ್ರೆಡಿ ಒಂದು ರೂಮ್ ಶಿಫ್ಟ್ ಆಯ್ತು, you come.
ಇಲ್ಲ ಸರ್, ಆಗಿಲ್ಲ ಸರ್ ಇನ್ನ. ನಾನು ನನಗೆ ಈಗ ಬೆಳಿಗ್ಗೆ ಹೋಗಿ ಬಂದೆ ಸರ್,
ನೀವು ನಾನು ನಾಳೆ ಬನ್ನಿ ಸ್ವಾಮಿ.
ಆಯ್ತು,
No no no, you come tomorrow.
ಬೆಳಿಗ್ಗೆ ಹೋಗಿ ಬಂದೆ. ಆಯ್ತು ಸರ್, ಮಾಡ್ತೀನಿ ಸರ್ ನಾನು.
ನಾಳೆ ಬರಬೇಕು ನೀವು.
ಎಸ್
ನಾಳೆ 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 ಇಲ್ಲ, ನಾಳೆನೇ ಬರ್ಬೇಕು ನೀವು.
ನಾವೇ ಬಾಡಿಗೆ ಕೊಟ್ಟು ಬೇಕಾದ್ರೆ ರೂಮ್ ಕೊಡ್ತೀವಿ.
ಸರ್, ಇಲ್ಲಾಂದ್ರೆ ನಮ್ಮ ಹಳ್ಳಿ ಕಡೆ ನಾವೇ ಒಂದು ಮನೆ ಕೊಂಡು ಮಾಡ್ಕೊಡ್ತೀವಿ ಸರ್.
ಒಂದ್ ಮನೆ ಮಾಡಿಸ್ಕೊಟ್ಬಿಡ್ರಿ.
ನಾವೇ ಒಂದು ಮನೆ ಮಾಡ್ಕೊಟ್ಟು ಬರ್ತೀವಿ, ಬಂದ್ಬಿಡಿ ಸರ್.
ಮನೆ ಮಾಡ್ಕೊಡ್ತೀವಿ ಸರ್.
ಗೌರ್ಮೆಂಟ್ ಸ್ಕೂಲ್ ಒಂದು ಖಾಲಿ ಇದೆ ಸರ್, ಇದೊಂದು ಹೊಡೆಗಳಿಗೆ ನಾವೇ ಫ್ರೀಯಾಗಿ ಕೊಡ್ತೀವಿ ಸರ್ ನಾವು.
ಬಾಸಟ್ಟಿಯಲ್ಲಿ ಒಂದು ಸ್ಕೂಲ್ ಖಾಲಿ ಇರ್ಬೇಕಾ?
ಬೇಡ ಸರ್, ನೀವು ಸರ್ಕಾರ ಏನು ಕೊಡೋದು ಬೇಡ, ನಾವೇ ರೈತರುಗಳು ದುಡ್ಡು ಹಾಕ್ಬಿಟ್ಟು ನಾವೇ ಕೊಡ್ತೀವಿ, ಬನ್ನಿ ಬರಕ್ ಹೇಳಿ ಸರ್ ಅವ್ರಿಗೆ.
ಹೊಸ ಜಿಲ್ಲೆ ಆಗಿರೋ ಕಡೆ ಈಗ ಚಿಕ್ಕಬಳ್ಳಾಪುರ ಚಿಕ್ಕಬಳ್ಳಾಪುರದವ್ರು ಬೆಂಗಳೂರು ಬರಕ್ತಲ್ಲ.
ನಾವೇ ದುಡ್ಡು ಹಾಕ್ಬಿಟ್ಟು ನಾವೇ ಮನ್ ಮನೆ ಭಿಕ್ಷೆ ಎತ್ಬಿಟ್ಟು ಅದನ್ನ ಅವ್ರಿಗೆ ರೂಮ್ ಕೊಡ್ತೀವಿ, ಬನ್ನ ಬರಕ್ ಹೇಳಿ ಸರ್ ಅವ್ರಿಗೆ. ನಾಳೆನೆ ಶಿಫ್ಟ್ ಆಗಕ್ ಹೇಳಿ ಸರ್.
ಇದೇ ಮಾತು ಮಾರ್ಚ್ ಇಪ್ಪತ್ತು ಸರ್, ಮಾ ಇದೇ ಮಾತು ಮಾರ್ಚ್ ಇಪ್ಪತ್ತೈದಕ್ಕೆ ಕಡಾಖಂಡಿತ ಬರ್ತೀವಿ ಅಂತ ಹೇಳಿ ಸರ್ ಭಾಸ್ಕರ್ ಸರ್.
ಇದೆ ಸರ್, ನಮ್ಮದೇ ಆಫೀಸ್ ಇದೆ, ರಾಮನಗರ ನಮ್ಮದೇ ಆಫೀಸ್ ಇದೆ ಸರ್. ನಮ್ಮದು.
ನೀವಿನ್ನೂ ಆಫೀಸ್ ಶಿಫ್ಟ್ ಮಾಡ್ಲಿಲ್ವಂತೆ?
ಹ್ಮ್ ಈಗ ನನ್ನ ಹತ್ರನೇ ಇದ್ದಾರೆ, ಕೀ ಕೊಡಿ ಅವ್ರಿಗೆ. ಈಗ ಬನ್ನಿ, ಕರೀರಿ ನಿಮ್ಮ ಇನ್ಸ್ಪೆಕ್ಟರ್ನ. ಈಗ ಬನ್ನಿ, ನಮ್ಮ ಚೇಂಬರ್ ಬನ್ನಿ, ನಾನು ಇದ್ದೀನಿ ಈಗ. ನೀವು ಕೀ ಕೊಡ್ಸ್ಕೊಂಡು ಬನ್ನಿ ಅವ್ರಿಗೆ.
ಆಯ್ತು ಸರ್, ತೊಂದರೆ.
ಕೀ ತಗೊಳ್ಳಿ ಈಗ, ಕರ್ಕೊಂಡ್ ಬನ್ನಿ ಈಗ.
ಶಿಫ್ಟ್ ಮಾಡಿಸ್ಬಿಡಿ. ಆಮೇಲೆ ಬೇಕಾದ್ರೆ ಯಾವ್ದಾನ ಸಿ ಎಸ್ I T ಬೇಕಾದ್ರೆ ಇದು ಮಾಡಿ ಸಿ ಎಸ್ I ಮಾಡ್ಕೊಂಡು ಬಿಲ್ಡಿಂಗ್ ಮಾಡ್ಕೊಳ್ಳಿ.
ಒಂದು ಸಿ ಎಸ್ I ಇದೆ, ಒಂದು ಒಂದೇ ಇದೆ ಸಿ ಎಸ್ I.
ಮತ್ತು ಬಿಲ್ಡಿಂಗ್ ಮಾಡಿಸ್ಕೊಳ್ಳಿ, ಸದ್ಯಕ್ಕೆ ಇಲ್ಲಿ ಶಿಫ್ಟ್ ಆಗಲಿ.
ನೀವು ಶಿಫ್ಟ್ ಆಗ್ಬೇಕು, ಇಲ್ಲ ನಮ್ಮ ಆಫೀಸಲ್ಲೇ ಕೊಟ್ಬಿಡಮ್ಮ.
ಸುಮಾರು ಎರಡು ವರ್ಷದಿಂದ ಅದೇನೇ.
You take this court alone, I will run the court ಅಲ್ಲೇ ನನ್ನ ರೂಮಲ್ಲಿ ಕೊಡ್ತೀನಿ ಕೊಡಿ.
Sir, shift ಆಗ್ತೀವಿ ಬಿಡಿ ಸರ್. Will shift sir.
ನಿಮ್ಮ ಸೆಕ್ರೆಟರಿ ಅವ್ರಿಗೂ ನೆನ್ನೆ ಮಾತಾಡಿದ್ದೀನಿ ಭಾಸ್ಕರ್, ನೀವು ಶಿಫ್ಟ್ ಆಗ್ಲೇಬೇಕು ಇಲ್ಲಿಗೆ.
ಹೌದು ಸರ್. ಸರ್, ಎಲ್ಲ ಆಗಿದೆ ಸರ್, ಶಿಫ್ಟ್ ಮಾಡೋದು ಒಂದೇ ಬಾಕಿ ಸರ್.
ಇಲ್ಲ ನಿಮ್ಗೆ ನಾನು ಏ ಹೋಗಿಪ್ಪ, ನೀನೇ ಕರ್ಕೊಂಡು ಹೋಗ್ಬಿಟ್ಟು ಡಿ ಸಿ ಆಯ್ತು, ತಾವು ಹೋಗ್ಬೋದು.
ಎಲ್ ಒ ಸಿನೂ ರಿಲೀಸ್ ಆಗಿದೆ ಸರ್.
Thank you sir. Thank you.
ಅಲ್ಲಿ ಕಾಣಿಸ್ತಾ ಇದೆ, ಇವರು ಕೋಟ್ಯಾಂತರ ರೂಪಾಯಿ ಹಾಕಿ ನೂರಾರು ಜನಕ್ಕೆ ಇವರು ಕೆಲಸ ಕೊಟ್ಟಿದೀವಿ ಅಂತ ಹೇಳಿದ್ರು. ಆ ಕೋಟಿಗಳು ಹಾಕಿ ಕೊಟ್ಟಿರುವಂತ ಇದು ಟ್ರೀಟೆಡ್ ವಾಟರ್ ನಾನ್ ಕನ್ಫಾರ್ಮಿಂಗ್ ಅಂತ ಬಂದಿದೆ. ಎರಡು ಸಲ ಇವರು ಸ್ಯಾಂಪಲ್ ತಗೊಂಡೋಗಿದ್ದಾರೆ. ಎರಡೂ ಸಲ ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕದೆ ಕೋಟ್ಯಾಂತರ ರೂಪಾಯಿ ಹಾಕಿ ಟ್ರೀಟೆಡ್ ವಾಟರ್, ಶುದ್ಧೀಕರಿಸಿರೋ ನೀರು. ನಾನು ಎಂ ಡಬಲ್ ಇ ಇದೆ, ಮತ್ತೆ ಇನ್ನೊಂದು ಯಾವ್ದಾವ್ದೋ ಟೆಕ್ನಾಲಜಿ ಹೇಳಿದ್ರು.
ಅವ್ರು ಹೇಳಿದ್ರು ಯೂಸ್ ಮಾಡ್ಕೊತಾ ಇದ್ದೀನಿ ಅಂತ.
ಆ ಟ್ರೀಟೆಡ್ ವಾಟರ್ ಬಹಳ ಸ್ಪಷ್ಟವಾಗಿ page number two of para five ಹೇಳಿ
ಅಲ್ಲ ಅಲ್ಲ ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, I will clarify. ಅದು sir, sewage confirm ಆಗಿಲ್ಲ ಸರ್.
I see what you
ಅದು ಆ ಬೇಸಿಸ್ ಮೇಲೆ ಸರ್ ನಾವು ಪರ್ಸನ್ ಇರೋದು ಚೇರ್ಮನ್ ಹತ್ರ ಹಾಕ್ತೀವಿ sir. For that only they are given the directions to upgrade the S T P. They are upgrading sir.
ಅದೇ ಇಷ್ಟು ದಿವಸ ಯಾಕೆ ಮಾಡ್ತಾರೆ?
Sir
ಇಷ್ಟು ದಿವಸ ಯಾಕೆ ಮಾಡಿಲ್ಲ ಅದನ್ನ?
ಸರ್. ಆರು ತಿಂಗಳಾಗೋಯ್ತು ಸರ್, ಆರು ತಿಂಗಳು ಕಳೆದೋಯ್ತು ಸರ್ ಆ ಮೀಟಿಂಗ್ ಆಗಿ.
ಇಷ್ಟು ದಿವಸ ಸರ್
sir ನಾನು ಬಂದು
ನೀವು ಎಷ್ಟು ದಿವಸ ಆಗಿಲ್ಲಪ್ಪ?
ಸರ್, ಫೋನ್ ಮಾಡಿದ್ರೆ ಫೋನೇ ರಿಸೀವ್ ಮಾಡಲ್ಲ
ನೀವು ನಿಮ್ದು ನಿಮ್ದು ಆಫೀಸ್ ಇದೆಯಲ್ವಾ?
ಸರ್ ಸರ್ ನಾನು ಬಂದ ಮೇಲಿಂದ I have taken all the industries to chairman level ಬಂದ್ಬಿಟ್ಟು ಆಲ್ರೆಡಿ ಸರ್. ಇದುವರೆಗೂ ಆಗಿರಲಿಲ್ಲ
ಈಗ ಒಂದು ಹಾರ್ಡ್ ಆದ್ಮೇಲೆ, ಒಂದು ಆದೇಶ ಮಾಡಿದ್ಮೇಲೆ ಅದನ್ನ ಫಾಲೋ ಮಾಡ್ಬೇಕಲ್ವಾ?
ಸರ್ ಇಲ್ಲ ಸರ್, ನಾವು ರಾತ್ರಿ ಹನ್ನೆರಡು ಗಂಟೆಗೆ ಹೋದ್ರೆ ಅವ್ರು ಬರೋದೇ ಇಲ್ಲ ಸರ್.
ನಿಮ್ಮ ಅಧ್ಯಕ್ಷರಿಗೆ ಬೆಲೆ ಇಲ್ಲ.
ಸರ್. ಮಾರ್ಷಲ್ ಇರೋದೇನು ಸರ್? ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಅಲ್ಲಿ ಹೋಗ್ಬೇಕು ತಾನೆ.
ಮಾರ್ಷಲ್ ಇಲ್ಲಪ್ಪ, ಮಾರ್ಷಲ್ ಇಲ್ಲ, ಮಾರ್ಷಲ್ ಇಲ್ಲ, ಮಾರ್ಷಲ್ ಇಲ್ಲ ರೀ, ಮಾರ್ಷಲ್ ತೆಗೆದಾಕಿದ್ದಾರೆ.
ಮತ್ತೆ ನಾವು ಹೋಗ್ತೀವಿ ಸರ್, ನಾವು ಸೆಕ್ಯೂರಿಟಿ ಡ್ಯೂಟಿ ನಾವು ಮಾಡ್ತಾ ಇದೀವಿ, ನೀವ್ ಯಾಕೆ ಬರಲ್ಲ? ನಾವು ಫೋನ್ ಮಾಡಿದ್ರು ನೀವು ಬರಲ್ಲ ಸರ್. ಸರ್, ಮಾರ್ಷಲ್ ತೆಗೆದಾಗ ನೀವೇ ಬಂದು ಡ್ಯೂಟಿ ಮಾಡಿ ಸರ್. ಸಂಬಳ ಎಣ್ಸ್ಕೊಳ್ಳೋಣ ಸರ್. ನಮ್ಗೆ ಎಷ್ಟು ಅಯ್ಯ ಅನ್ಸ್ತದೆ ಗೊತ್ತೇನು ಸರ್?
ಏಯ್ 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 ರಮೇಶ,
ನಮ್ಗೆ ನಮ್ಗೆ ಹೊಟ್ಟೆ ಉರಿತದೆ ಸರ್. ಅಲ್ಲೇ ಮಕ್ಳುಗಳು ರೈತರುಗಳು ಕೊಳಚೆ ನೀರು ಬಿಟ್ಕೊಂಡು ಆಸ್ಪತ್ರೆಗೆ ಸರ್.
ರಮೇಶ,
ನಿನ್ನೆ ತಾನೇ ಹತ್ತು ಸಾವಿರ ರೂಪಾಯಿ ಸಾಲ ಮಾಡ್ಕೊಂಡು ತಾಂಡ ಕೊಟ್ಟಿದ್ದೀವಿ. ಯಾರು ಸರ್ ಕೊಡ್ತಾರೆ ನಮ್ಗ
ಆಯ್ತಾಯ್ತು, ಕುತ್ಕೊಳ್ಳಿ.
ರಮೇಶ,
ಅದು ನೋಡ್ರಿ, ಈಗೆಲ್ಲ ಪೊಲ್ಯೂಷನ್ ಆಗಿದ್ದು ಒಂದಿನ ಆಗಿದ್ದಲ್ಲ ಇದು. ಹಾ, ಇಂಡಸ್ಟ್ರಿ ಸ್ಟಾರ್ಟ್ ಆಗಿದ್ದೂ ಆಗಿದೆ. ನೀವು ಇವಾಗ ಜ್ಞಾನೋದಯ ಆಗಿದೆ ನಿಮ್ಗೆ, ಅದು ಸಮಸ್ಯೆ ಇವಾಗ ಈಗ. ಹಾ, ಏನ್ರಿ
ಸರ್? ಹತ್ತು ವರ್ಷದಿಂದ ಮಾಡ್ತಾನೆ ಇದೀವಿ ಸರ್.
ನಮ್ಮ ಭಾಗದಲ್ಲಿ ಇಂಡಸ್ಟ್ರೀಸ್ ಕೊಟ್ಟಿದ್ದೆ ದೊಡ್ಡ ತಪ್ಪು ಅನ್ಸುತ್ತೆ ಸರ್.
ರಮೇಶ.
ಸರ್ ಅಲ್ಲ ಸರ್, ಅಲ್ಲ ಸರ್.
ಈಗ ಇವಾಗ ಜ್ಞಾನೋದಯ ಆದಂಗೆ ಮಾತಾಡ್ತಾ ಇದ್ದೀರಿ ನೀವು.